ಅಣ್ಣ ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು ನಮ್ಮ ವೈಫು.
ಹಾ.
ನಿಮ್ಮ ಮನೇಲೆ ಇದಾರಲ್ಲ ಅಣ್ಣ, ಸ್ವಲ್ಪ ಕಳ್ಸ್ಕೊಡಿ ಅಣ್ಣ.
ಎಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು?
ಆ ಸ್ಟೇಷನ್ ಹತ್ರ ಬರ್ತೀನಿ ಅಂತ ಹೇಳಿದ್ರು ಮಾತಾಡಕ್ಕೆ.
ಹಾ.
ಅದಕ್ಕೆ ಅಣ್ಣ ಫೋನ್ ಮಾಡಿದ್ದು.
ಅಲ್ಲಪ್ಪ, ನೀನ್ ಆ ತರ ಹೊಡೆದಿದ್ಯಲ್ಲ, ಅವಳ ಕೈಯಲ್ಲಿ ಎದೊಳಕ್ ಆಗ್ದಿರಂಗ್ ಹೊಡೆದಿದ್ಯಲ್ಲ, ಇವಾಗ ಕರ್ಕೊಂಡ್ ಹೋದಲ್ಲ.
ಅಣ್ಣ ನನ್ನ ಹೆಂಡ್ತಿ ಅಣ್ಣ, ನಾನು ಹೊಡ್ಯಕ್ ನನ್ಗೆ ಅಧಿಕಾರ ಐತೆ.
ಹಾ. ಹಾ.
ನನ್ನ ಹೆಂಡ್ತಿ ಅವಳು. ನೀನ್ ಬೇಡ ಅಂದಲ್ಲಿ ತಿರ್ಗಾ ಯಾಕಣ್ಣ ಜಾಗ ಕೊಟ್ಟೆ ಅಲ್ಲಿ?
ಹಾ. ಹಾ.
ನೀನ್ ಯಾಕೆ ಜಾಗ ಕೊಟ್ಟೆ ತಿರ್ಗಾ?
ಇವಾಗ ಬೇಡ ಅಂದ್ಮೇಲೆ ಕರ್ಕೊಂಡೋದ್ಮೇಲೆ ನೀನ್ ಯಾವ ತರ ನೋಡ್ಕೋಬೇಕು?
ನಾನ್ ನಾನ್ ನೋಡ್ಕೊಂತೀನೋ ಬಿಡ್ತೀನಿ, ನಾ ನನ್ನ ಹೆಂಡ್ತಿ ನಾನು ನೋಡ್ಕೊಂತೀನಿ.
ಹಾ.
ಅದು ಕೇಳಕ್ ನೀನ್ ಅಧಿಕಾರನೇ ಇಲ್ಲ.
ಹಾ. ಇವಾಗ ನಾನ್ ಹೇಳ್ತೀನಲ್ಲ, ಇವಾಗ ನನಗೂ ಅಧಿಕಾರ ಐತೆ, ನಾನೇ ನೋಡ್ಕೊಂತೀನಿ ಬಿಡು.
ಹಾ.
ಅದೇನಾಯ್ತು ಕೋರ್ಟ್ ಮುಖಾಂತರನೇ ಹೋಗೋಣ.
ಮಕ್ಕಳ ಕ ಮ- ಅದು ಅಲ್ಲಿ ಬರ್ರಿ ಮಾತಾಡೋಣ ಇವಾಗ.
ಹಾ, ನಾನೇನಕ್ ಬರ್ಲಿ?
ನಾ
ಬೇಡ ಬಿಡು, ಇವಾಗ ನಾನು ಹೋಗಿ ಮೀಡಿಯಾಗೆ ಹೋಯ್ತೀನಿ ನಾನು.
ಹಾ.
ಹಾ, ಅದೇನಾಯ್ತೋ ಅದು ಅವರೇ ಇದ್ ಮಾಡ್ಲಿ, ತೀರ್ಮಾನ ಮಾಡ್ಲಿ. ಎಲ್ಲಾರ್ನು ಬರಕ್ ಹೇಳ್ತೀನಿ.
ಹಾ.
ಎಲ್ಲ ಅವ್ರ ಸಂಘದವ್ರಿಗೆಲ್ಲ ಫೋನ್ ಮಾಡ್ತೀನಿ.
ಹಾ.
ಎಲ್ಲ ಬರ್ಲಿ.
ಹಾ.
ಇವಾಗ ನೀನ್ ಕರ್ಕೊಂಡ್ ಹೋದ್ಮೇಲೆ ನಾನು ಏನಾದ್ರು ಅಡ್ಡ ಹಾಕದ್ನ ನಿಮ್ಮನ್ನ? ಕರ್ಕೊಂಡ್ ಹೋದ್ರಿ ತಾನೆ?
ಹಾ.
ಯಾರ್ಯಾರು ದೊಡ್ಡವ್ರನ್ನೆಲ್ಲ ಬಂದು ಕರ್ಕೊಂಡ್ ಹೋದೆ ತಾನೆ? ಇವಾಗ ನಿಮ್ಗೆ ಏನನ್ನ ಮಾತಾಡ್ದ್ನ ನಾನು?
ಹಾ.
ಕರ್ಕೊಂಡ್ ಹೋದ್ಮೇಲೆ ಯಾವ ತರ ನೋಡ್ಕೋಬೇಕು? ಆ ತರ ಸಾಯಂಗ್ ಹೊಡೆದಿದ್ಯಲ್ಲ ನೀನು.
ಅಣ್ಣ ನಾನಾ?
ಹಾ, ಇನ್ನೇ ನಾನ್ ಹೊಡೆದ್ನಾ?
ನೀ ಚೆನ್ನಾಗೇ ಬಂದಿಲ್ಲ ನಂತಿ ನಿಮ್ ಮನೆಗ್ ಚೆನ್ನಾಗೇ ಬಂದ್ಲಲ್ಲ ನೈಟು.
ಚೆನ್ನಾಗೇ ಬಂದ್ಲ? ಮತ್ತೆ ಸ್ಟೇಷನ್ ಅಲ್ಲಿ ಹೋಗಿ ಕೇಳು, ಚೆನ್ನಾಗ್ ಬಂದ ಹೆಂಗ್ ಬಂದ್ರು ಅನ್ಬಿಟ್ಟು.
ಎಲ್ಲಿ ಚೆನ್ನಾಗೇ ಬಂದ್ಲಲ್ಲ ಅಲ್ಲಿ ಮಾತಾಡ್ಕೊಂಡು ಕೇಳಲ್ಲಿ.
ಹಾ, ಎಲ್ಲಿ ಎಲ್ಲಿ ಕೇಳಲ್ಲಿ?
ಹಾ. ಸ್ಟೇಷನ್ ಅಲ್ಲಿ.
ಹಾ.
ಇವಾಗ ಕಳ್ಸ್ಕೊಡಿ ಅಣ್ಣ.
ಏ, ಯಾವ್ದೇ ಕಾರಣಕ್ಕೂ ಕಳ್ಸಲ್ಲ. ಅದೇನಾಗುತ್ತೋ ಆಗ್ಲಿ, ಅದು ಕೋರ್ಟ್ ಮುಖಾಂತರನೇ ಹೋಗೋಣ, ಇಲ್ಲ ಅದೇನಾಗುತ್ತೋ ಆಗ್ಲಿ.
ಹ್ಮ್.
ಹಾ, ನೋಡೇ ಬಿಡೋಣ. ಇನ್ನೆಲ್ಲ ಇಷ್ಟೆಲ್ಲ ಆದ್ಮೇಲೆ ನೀನ್ ಉಳಿಸ್ತೀಯ ಅನ್ನೋದು ಏನ್ ಗ್ಯಾರಂಟಿ ಅವಳನ್ನ?
ಹೌದಾ? ನಾವು ನನ್ನ ಹೆಂಡ್ತಿ ಅಣ್ಣ, ನನ್ನ ಹೆಂಡ್ತಿ ನೀನ್ ಹೆಂಗಣ ಇಕ್ಕೊಂಡಿದ್ಯಾ ಮನೇಲಿ?
ಹಾ.
ನೀನ್ ಬೇಡ ಅಂದ ನೀನ್ ಹೆಂಗ್ ಇಕ್ಕೊಂಡಿದ್ಯಾ? ಮೂರ್ ಮಕ್ಕಳ ತಾಯಿ ನೀನ್ ಇಕ್ಕೊಂಡಿದ್ಯಲ್ಲ, ನೀನ್ ನಿನ್ಗೆ ಸರಿ ಬರ್ತಾಯ್ತಾ ಹೇಳು?
ಹಾ. ಅದೇ ಇವಾಗ ಹೇಳದ್ನಲ್ಲ, ಅದೇನಾಯ್ತೋ ಅದೇ ಕೋರ್ಟ್ ಮುಖಾಂತರನೇ ತೀರ್ಮಾನ ಮಾಡೋಣ, ಅದೇನಾಗುತ್ತೋ ಆಗ್ಲಿ.
ಹ್ಞೂ ಬಿಡು, ಅರ್ಧ ಗಂಟೆ ನನ್ನ ಮನೇಲಿ ಇರ್ಲಿ ಬಿಡು ನನ್ನ ಹೆಂಡ್ತಿ.
ಹಾ.
ನೀನ್ ಯಾರು ಇಕ್ಕೊಂಡಿರೋಕ್ ನನ್ನ ಹೆಂಡ್ತಿನ?
ಹಾ. ಹಾ.
ನಿನ್ಗೇನ್ ಅಧಿಕಾರ ಐತೆ ನನ್ನ ಹೆಂಡ್ತಿನ ಇಕ್ಕೊಂಡಿರಕ್? ನೀನ್ ಯಾರು?
ಇವಾಗ ಸ್ಟೇಷನ್ ಅಲ್ಲೂ ಬರ್ಕೊಟ್ಟೈತಲ್ಲ, ರಾತ್ರಿ ಹೇಳವಳಂತಲ್ಲ.
ಬಾ ಇವಾಗ, ಬಾ ಇವಾಗ ಸ್ಟೇಷನ್ ಹತ್ರ ಬಾ, ನಾನು ಇದೀನಲ್ಲ ಬಾ ಇಲ್ಲಿ ನ್ಯಾಯ ಮಾತಾಡೋಣ.
ಹಾ.
ಒಂದ್ ಹತ್ತು ಜನ ಇದೀರಿ ಬಾ ಮಾತಾಡೋಣ. ನೀವೊಂದ್ ಹತ್ತು ಜನ ಕರ್ಕೊಂಬಾ ಇಲ್ಲಿ ಸ್ಟೇಷನ್ ಹತ್ರ ಮಾತಾಡೋಣ ಬಾ.
ನಾನೇನಕ್ ನಾನೇನಕ್ ಬರ್ಲಿ?
ಮತ್ತೆ ನನ್ನ ಹೆಂಡ್ತಿನ ಕಳ್ಸ್ಕೊಡು ನಿನ್.
ಬೇಡ ಬಿಡು, ನಾನು ನ್ಯೂಸ್ ಅಲ್ಲೇ ಹೋಗಿ ಮಾತಾಡ್ತೀನಿ.
ಮತ್ತೆ ನನ್ನ ಹೆಂಡ್ತಿನ ನೀನ್ ನನ್ ಮನ್ ನಿಮ್ ಮನೇಲಿ ಇಕ್ಕೊಂಡಿದ್ಯಲ್ಲ, ಏನ್ಕ್ ಇಕ್ಕೊಂಡಿದ್ಯಾ?
ಹಾ.
ನೀನ್ ಯಾರು ಇಕ್ಕೊಳಕ್ ಹೌದು?
ಹಾ.
ನೀನ್ ಯಾವನ್ ಇಕ್ಕೊಳಕ್ ಹೌದು?
ಹಾ.
ಹ್ಮ್, ನೀನ್ ಯಾವನ್ ಇಕ್ಕೊಳಕ್ ಹೇಳು ನನ್ನ ಹೆಂಡ್ತಿನ?
ಎಲ್ಲ ಹೇಳ್ಬಿಟ್ಟೆ, ಬರ್ಕೊಟ್ಬಿಟ್ಟೆ, ಕರ್ಕೊ ಬಂದಿರೋದ್ ನಾನು.
ಹ್ಮ್, ಇವಾಗ ನೆನ್ನೆಲ್ಲ ಬೇಡ ಅಂತ ಹೇಳ್ದಲ್ಲ, ಕರ್ಕೊಂಡ್ ಹೋಗ್ರಿ ಅಂದಲ್ಲ, ತಿರ್ಗಾ ನೀನ್ ಯಾಕೆ ಸ್ಥಳ ಯಾಕೆ ಕೊಟ್ಟಿದ್ಯಾ ನನ್ನ ಹೆಂಡ್ತಿಗ್ ನೀನು?
ಹಾ. ಹಾ. ಹಾ, ಇಷ್ಟೆಲ್ಲ ಆದ್ಮೇಲೆ ಇನ್ಯಾರು ನೋಡ್ಕೊಂತಾರೆ ಅವಳನ್ನ?
ಆ
ರಾತ್ರಿ ರೋಡಲ್ಲಿ ಬಿಡ್ಬೇಕಾಯ್ತಾ?
ಯಾರು ನೀನ್ ಬೇಡ ಅಂದಲ್ಲ ನೈಟು, ನೀನ್ ಬಿಲ್ಕುಲ್ ಬೇಡ ಕಣೆ ಅಂತ ಹೇಳ್ದಲ್ಲ, ಇವಾಗ ತಿರ್ಗಾ ಏನ್ ಇಕ್ಕೊಂಡಿದ್ಯಾ ನನ್ನ ಹೆಂಡ್ತಿ ನೀನು?
ಹಾ. ಹಾ. ಅಲ್ಲ, ಇಷ್ಟೆಲ್ಲ ಆದ್ಮೇಲೆ ಯಾರು ರೋಡಲ್ಲಿ ಬಿಡ್ಬೇಕಾಯ್ತಾ ಅವಳನ್ನ?
ಹೌದಪ್ಪ, ನನ್ನ ಹೆಂಡ್ತಿ ನೀನ್ ಯಾರು ಇಕ್ಕೊಳಕ್ಕೆ ನಿನ್ ಮನೇಲಿ?
ಹಾ.
ನೀನ್ ಯಾವರು ಅದಕ್ಕೆ ಕೇಳ್ತಾ ಇದ್ದೀನಿ, ನೀನ್ ಯಾವ ನೀನು?
ಹಾ.
ಫಸ್ಟ್ ಆಫ್ ಆಲ್ ನೀನ್ ಅದೇ ಕೇಳ್ತಾರ, ನೀನ್ ಯಾವನು ಅಂತ ನಾನು ಕೇಳ್ತಾರ ನೀನ್ ಹೇಳು, ಅದಕ್ಕೆ ಉತ್ತರ ಕೊಡು.
ಏನ್ ನನಗ್ ಬೇಕಾಗಿತ್ತು, ನಾನು ಕರ್ಕೊ ಬಂದ್ ಇಕ್ಕೊಂಡಿದೀನಿ ಅಷ್ಟೇ.
ಹೌದಾ? ಇವ್ ನನ್ ಮಕ್ಕಳನ್ನ ಏನ್ ಮಾಡೋದು?
ಹಾ. ಹಾ.
ಬಿಡು, ಅದೇನಾಯ್ತು ಕೋರ್ಟ್ ಮುಖಾಂತರನೇ ಇದ್ ಮಾಡೋಣ, ತೀರ್ಮಾನ ಮಾಡೋಣ.
ನನ್ ಮಕ್ಕಳನ್ನ ಏನ್ ಮಾಡೋದು?
ಆ ಕೋರ್ಟಲ್ಲಿ ಏನ್ ತೀರ್ಮಾನ ಆಗುತ್ತೋ ಆಗ್ಲಿ ಬಿಡು.
ಹೌದಾ? ಹಾ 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 ಹಂಗ.
ಹಾ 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 ಬರ್ತೀನಿ ಬಿಡು, ಫೋನ್ ಮಾಡಿದ್ರೆ ಬರ್ತೀನಿ ಬಿಡು, ಸ್ಟೇಷನ್ ಹತ್ರ ಕರ್ಕೊ ಬರ್ತೀನಿ ಬಿಡು, ಅವಳನ್ನ ಕರ್ಕೊ ಬರ್ತೀನಿ.
ಇವಾಗ ಬಾಪ ಸ್ಟೇಷನ್ ಹತ್ರ ಮಾತಾಡೋಣ ಬಾ ಇಲ್ಲಿ. ಎಷ್ಟ್ ಗಂಟೆಗೆ ಬರ್ತೀಯಾ? ಇವಾಗ ಕರ್ಕೊಂಬಾ, ಹನ್ನೊಂದ್ ಗಂಟೆಗೆ ಹೇಳಿದಾಳೆ ನನ್ನ ಹೆಂಡತಿ, ಬಾ ಕರ್ಕೊಂಬಾ.
ಹಾ ಸರಿ ಆಯ್ತು, ಬರ್ತೀನಿ ಬಿಡು.
ನನ್ನ ಹೆಂಡತಿನ ಕರ್ಕೊಂಡೋಗಿ ಇಟ್ಕೊಂಡಿದ್ಯಲ್ಲ, ಇದು ಮೋಸ ತಾನೇ ನೀನು? ಬೇಡ ಅನ್ಬಿಟ್ಟು ವಿಡಿಯೋದಲ್ಲೆಲ್ಲ ಮಾತಾಡ್ಬಿಟ್ಟು ನನ್ನ ಹೆಂಡತಿನ ನೀನ್ ಕರ್ಕೊಂಡೋಗಿ ಇಟ್ಕೊಂಡಿದ್ಯಲ್ಲ, ಅದೇ ನಿನ್ ಹೆಂಡತಿನ ಯಾರಣ್ಣ ಇರು.
ಹಾ ಇವಾಗ ನೀನು ಮೀಡಿಯಾದಲ್ಲಿ ಹಂಗ್ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ ಹಂಗ್ ಸಾಕ್ತೀನಿ ಅಂತ ಕರ್ಕೊಂಡೋದಲ್ಲ, ಹಿಂಗೇನಾ ಇವಾಗ ಒಂದೇ ದಿವಸಕ್ಕೆ ಹಿಂಗ್ ಮಾಡಿದೀಯಲ್ಲ ನೀನು?
ಇ- ಇರಪ್ಪ ಇಲ್ಲಿ ನನ್ ಜೊತೆಲೆ ಬರ್ತೀನಂತ ನನ್ನ ಹೆಂಡತಿ ಹೇಳದ್ಲು.
ಹಾ
ಸ್ಟೇಷನ್ ಅಲ್ಲಿ ಬಂದ್ಮೇಲೆ ನನ್ ಸಂತೋನೆ ಬೇಕು ಅಂತ ಹೇಳದ್ಲು, ಅರ್ಥ ಆಯ್ತಾ? ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೀಯ ಬೇಡ ಅಂದ್ಮೇಲೆ?
ಹಾ
ನಮ್ ಫ್ರೆಂಡ್ ಎಲ್ಲ ಹೇಳಿದ್ರಲ್ಲ, ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೀಯ ಅಲ್ಲಿ?
ಹಾ ಸರಿ, ಇವಾಗ ಏನಾಗುತ್ತೋ ಆಗ್ಲಿ, ಅದೇನಾಗಿತ್ತೋ ನಿನ್ ಕೈಯಲ್ಲಿ ಮಾಡು, ನಿನ್ ಕೈಯಲ್ಲಿ ಆಗಿದ್ ನೀನ್ ಮಾಡು, ಅದೇನಾಗಿತ್ತೋ ನಾನ್ ನೋಡ್ಕೊಂತೀನಿ.
ಹ್ಮ್. ಹಾ. ಹಾ. ಏನ್ ನೋಡ್ಕೊಂತೀಯ?
ಹಾ ಅದೇನ್ ಮಾಡ್ತೀಯ ಮಾಡು, ಇವಾಗ ಇಷ್ಟೆಲ್ಲ ಮಾಡಿದ್ಯಲ್ಲ.
ನನ್ನ ಹೆಂಡತಿ ನೀನ್ ಯಾವನ್ ಕರ್ಕೊಂಡೋಗಿ ಇಕ್ಕೊಳಕ್ಕೆ? ನನ್ನ ಹೆಂಡತಿ ನೀನ್ ಯಾವನ್ ಕರ್ಕೊಂಡೋಗಿ ಇಕ್ಕೊಳಕ್ಕೆ ಹೇಳು, ಅದಕ್ಕೆ ಉತ್ತರ ಕೊಡು.
ಹಾ
ನನ್ನ ಹೆಂಡತಿ ನೀನ್ ಯಾವನ್ ಇಕ್ಕೊಳಕ್ಕೆ ಹೇಳು ನಿನ್ ಮನೇಲಿ?
ಏ ಎಲ್ಲ ಅವಳು ಬರ್ಕೊಟ್ಬಿಟ್ಟೆ ಬಂದಿರೋದು ನನ್ನ ಹತ್ರಕ್ಕೆ, ಅವಳೇನ್ ಹಂಗೆ ಬಂದಿಲ್ಲ.
ಹಾ. ನನ್ನ ಹೆಂಡತಿ ಇವಾಗ ಬೇಡ ಅಂದಲ್ಲ ನೀನು, ಇರಪ್ಪ ಒಂದ್ ನಿಮಿಷ ಸಂತು, ಬೇಡ ಅಂತ ಹೇಳ್ದಲ್ಲ, ನನ್ನ ಹೆಂಡತಿ ನೀನ್ ಯಾವನ್ ಇಕ್ಕೊಳಕ್ಕೆ?
ಹಾ ಅವಳು ನಾನ್ ಬೇಕು ಅಂತ ಬಂದಿರೋದು. ಹಾ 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 ಹೇಳಿಲ್ವಾ, ಅವಳು ಬೇಕು ಅಂದಿರೋದಕ್ಕೆ ಬಂದಿರೋದಕ್ಕೆ ಇಟ್ಕೊಂಡಿರೋದು.
ಹಾ.
ಹಾ
ಇವಾಗ ನನ್ನ ಹೆಂಡತಿ ನೀನ್ ಯಾವನ್ ಇಕ್ಕೊಳಕ್ ಕಳ್ಸು ಆಚೆ. ವಿಡಿಯೋದಲ್ಲಿ ಹೇಳ್ದಿಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಕರ್ಕೊಂಡೋಗಿ ಇಕ್ಕೊಂತ ಇದೀಯಾ?
ಇವಾಗ ಹೇಳ್ತಾ ಇದೀನಲ್ಲ, ನಾನೇ ನಾನೇ ಇಕ್ಕೊಂತೀನಿ ಬಿಡು.
ಹಾ, ನನ್ ಮಕ್ಕಳಿಗೆ ಯಾರಿಗೋ, ನನ್ ಮಕ್ಕಳಿಗೆ ಯಾರಮ್ಮ ಕೊಡ್ತೀಯಾ ಹೇಳು?
ಹಾ ಬಿಡು, ಕೋರ್ಟಿಂದ ತಗೊಳೋಣ, ಅಪ್ಲೈ ಮಾಡೋಣ ಬಿಡು, ಕೋರ್ಟ್ಗೆ ಹೋಗೋಣ ಬಿಡು, ಅದೇನಾಗುತ್ತೋ ಆಗ್ಲಿ.
ಹಾ ಕೋ ಹಾ. ಹೌದಾ?
ಹಾ
ಹ್ಮ್. ಇವಾಗ ನನ್ನ ಹೆಂಡತಿನ ಕಳ್ಸಲ್ಲ ನೀನು?
ಇಲ್ಲ ಕಳ್ಸಲ್ಲ.
ಹ್ಮ್, ಹೌದಾ?
ಹಾ
ಯಾಕೆ ಕಳ್ಸಲ್ಲ ನನ್ನ ಹೆಂಡತಿನ? ನೀನ್ ಯಾವನ್ ಇಕ್ಕೊಳಕ್ಕೆ?
ಹಾ
ನೀನ್ ಯಾವನ್ ನನ್ನ ಹೆಂಡತಿನ ಇಕ್ಕೊಳಕ್ ಹೇಳು?
ನಾನೇ ಎರಡು ವರ್ಷದಿಂದ ಅವಳನ್ನ ಇಟ್ಕೊಂಡಿದ್ದು, ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಮ್, ಹೌದಾ?
ಹಾ
ಹ್ಮ್ ಹ್ಮ್ ಹ್ಮ್. ಇವಾಗ ಬಿಲ್ಕುಲ್ ನೀನ್ ಕಳ್ಸಲ್ಲ ನನ್ನ ಹೆಂಡತಿನ?
ಇಲ್ಲ ಕಳ್ಸಲ್ಲ.
ಹಾ, ಹಿಂಗ್ ಮಾಡ್ಬೋದಾ ನೀನು?
ಹಲೋ.
ಇವಾಗ ಕರ್ಕೊಂಡ್ ಬರ್ತೀರಾ ಇಲ್ಲ ನಾವ್ ಅಲ್ಲೇ ಬರೋದಣ್ಣ? ಎಲ್ಲಾರ್ನು ಕರ್ಕೊಂಡು ಉ- ಇಡೀ ಬಸಂಪುರ ಊರ್ ಊರೇ ನೋಡ್ಬೇಕು, ಹಂಗ್ ಮಾಡ್ತೀನಿ ನೋಡ್ತೀಯಣ್ಣ?
ಹ್ಮ್ ಸರಿ ಮಾಡು, ಏನಾಗುತ್ತೆ ನೋಡೋಣ.
ಹೌದಾ?
ಹಾ
ಈ ತರ ನೀನ್ ಮಾಡ್ಬೋದಾ?
ಸರಿ ಆಯ್ತು, ಕರ್ಕೊಬಪ್ಪ, ಅದ್ ಯಾರನ್ನ ಕರ್ಕೊ ಬರ್ತೀಯ ಕರ್ಕೊಬ.
ಹೌದಾ?
ಹ್ಮ್.
ಹಾ. ಎಷ್ಟು ಧೈರ್ಯ ನೋಡು ನೀನು, ಹೆಂಗ್ ಹೇಳ್ತಾ ಇದೀಯ ನೋಡು. ಕಂಡೋರಿಂತೀನಿ ಎತ್ಕೊಂಡೋಗಿ ಇಟ್ಕೊಂಡಿದ್ದೀನಿ, ನೀನ್ ನಾಚಿಕೆ ಆಗಲ್ಲ ನೀನ್ ಗಂಡ್ಸ ನೀ?